ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Kala Nilaya ದ ತುಂಬು ಮನೆ ಸೊಸೆ ವಸಂತ ಗನಾಗ್. ಸೊ ಇದು ತುಂಬ ಹಳೆಯದು ವಿಡಿಯೋ, ನಾನು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ನಮ್ಮ ಮನೆಗೆ ಫ್ರಿಡ್ಜ್ ತಂದಿದ್ವಿ ಡಬಲ್ ಡೋರ್ದು. ಸೊ ಹಾಗಾಗಿ ಅದ್ರ ವಿಡಿಯೋ ಮಾಡ್ಕೊಂಡಿದ್ದೆ, ಅದನ್ನು ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆ ವೆಜಿಟೇಬಲ್ಸ್ ಎಲ್ಲ ತಂದು ರೆಡಿ ಮಾಡಿ ಇಟ್ಕೊಂಡಿದ್ವಿ ಕಟ್ಟಿ. ಇದಕ್ಕಿನ್ನೂ ನಾವು ಪೌಚಸ್ ಏನು ತಂದಿಲ್ಲ. So made in India first, made for Haier is Indian product. ತುಂಬಾ ಚೆನ್ನಾಗಿತ್ತು. Power savings guide, hundred percent convertible fridge, smart convertible jumbo ice maker, Duo Fresh technology and inverter technology and ten years guarantee. ತುಂಬಾ ಚೆನ್ನಾಗಿತ್ತು. ಮತ್ತು ಆಟೋ ಸೆಟ್ ಇದು, ನಾವು ಫ್ರಿಜ್ಗೆ ಬೇರೆ ಇಟ್ಕೊಬೇಕು ಮತ್ತು ಫ್ರೀಝರ್ಗೆ ಬೇರೆ ಥರ ಆಟೋ ಸೆಟ್ ಇದು. ಇದಕ್ಕೆ ಯಾವುದೇ ತರಹದ ನಾವು ಟೈಮರು ಅಷ್ಟೇ ತ್ರೀ ಸೆಕೆಂಡ್ಸ್ ಲಾಕ್ ಆಗಿರುತ್ತೆ. ನಮ್ಗೆ ಬೇಕಾದಾಗ ನಾವು ಇದು ಮಾಡ್ಕೋಬೋದು. ಆದರೆ ಚೈಲ್ಡ್ ಲಾಕು ಅದೆಲ್ಲ ಏನಿಲ್ಲ, ಕೀ ಎಲ್ಲ ಏನಿಲ್ಲ, ಆಟೋಮೆಟಿಕ್ ಲಾಕ್ ಇದು. ತುಂಬಾ ದೊಡ್ಡ ಫ್ರಿಜ್ಜು. ನಮ್ಮ ಮನೇಲಿ ಮುಂಚೆ ಇದ್ದಿದ್ದ ಫ್ರಿಜ್ಜು ಸಾಕಾಗ್ತಾ ಇರಲಿಲ್ಲ. ಸೊ ಅದಕ್ಕೋಸ್ಕರ ಹೊಸ ಫ್ರಿಡ್ಜ್ ತೊಗೊಬಂದ್ವಿ. ತುಂಬಾ ಚೆನ್ನಾಗಿದೆ. ನಾನು ಆಲ್ಮೋಸ್ಟ್ ಇಲ್ಲೆಲ್ಲ ಇಟ್ಬಿಟ್ಟಿದ್ದೆ ಫ್ರೀಝರಲ್ಲಿರೋ ಐಟಮ್ನೆಲ್ಲ. ವೆಜಿಟೇಬಲ್ಸ್ ಎಲ್ಲ ಇಡೋದು ನಾನು ಇವಾಗ ನಿಮ್ಗೆ ತೋರಿಸ್ತೀನಿ. ಇದನ್ನ ನಾನು ಶಾಪಿಯಿಂದ ಬಾಕ್ಸಸ್ ತರಿಸಿದೆ. ಬಟ್ ತರ್ಸಾದ್ಮೇಲೆ ಗೊತ್ತಾಯಿತು ನಮ್ಮ ಮನೆಗೆ ಒಂದೊಂದು ಕೆ ಜಿ ತರ್ತೀವಿ, ಆದರೆ ಇಲ್ಲೆಲ್ಲ ಹಾಫ್ ಹಾಫ್ ಕೆ ಜಿ ಅಷ್ಟೇ ಇದರಲ್ಲಿ ಇಡ್ಸೋದು. ಓಕೆ, ಇದು ಫಸ್ಟ್ ಟೈಮ್ ಅಲ್ವಾ ಅಂದ್ಬಿಟ್ಟು ಹಾಫ್ ಹಾಫ್ ಕೆ ಜಿ ಇಟ್ಕೊಂಡು ಮಿಕ್ಕಿದ್ದೆಲ್ಲ ಒಂದು ಕವರ್ಗೆ ಕಟ್ಬಿಟ್ಟು ಇಕ್ಕಿದ್ವಿ. ಇನ್ನೂ ಇದಕ್ಕೆ ಬೇಕಾಗಿರೋವಂಥ ಐಟಮ್ಗಳನ್ನ ತರಿಸ್ಕೊಂಡಿರಲಿಲ್ಲ. ಸೊ ಒಂದೊಂದರಲ್ಲೂ ಪುದೀನ ಸೊಪ್ಪು, ಕೊತ್ತಂಬರಿ, ಬ್ರಿಂಜಾಯಿಲು, ಆಮೇಲೆ ಗುಂಡು ಬದನೆಕಾಯಿ ಹಾಗೂ ಕ್ಯಾರೆಟು, ಹೀಗೆ ಸ್ವಲ್ಪ ಸ್ವಲ್ಪ ತರಕಾರಿಗಳನ್ನೆಲ್ಲ ಒಂದು ಹಾಫ್ ಹಾಫ್ ಕೆ ಜಿ ಅಷ್ಟು ಆಗೋಷ್ಟನ್ನು ಹಾಕಿ ಒಂದೊಂದು ಬಾಕ್ಸಲ್ಲಿ ಸಪ್ರೇಟಾಗಿ ಇಡ್ತಾಯಿದ್ದೆ. ಆದಮೇಲೆ ಫೋರ್ ಕಂಟೈನರ್ಸ್ ಬಾಕ್ಸಸ್ ಇತ್ತು. ಆ ಬಾಕ್ಸಲ್ಲಿ ಚಿಲ್ಲಿ ಕೂಡ ಹಾಕ್ಕೊಂಡೆ. ರೆಗ್ಯುಲರ್ ಯೂಸಸ್ ಅಲ್ವ ಇದೆಲ್ಲ. ಆಮೇಲೆ ಕ್ಯಾರೆಟ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಸ್ವಲ್ಪ ದೊಡ್ಡ ಬಾಕ್ಸ್ ಇತ್ತು. ಆ ದೊಡ್ಡ ಬಾಕ್ಸ್ಗೆ ಕಂಪ್ಲೀಟಾಗಿ ಕ್ಯಾರೆಟ್ನ ಹಾಕ್ಕೊಂಡೆ. ಕ್ಯಾರೆಟ್ ಹಾಕಾದ್ಮೇಲೆ ನೆಕ್ಸ್ಟು ಬಂದು ಜಿಂಜರ್ ಹಾಕಿದೆ. ಇದು ಆ್ಯಕ್ಚುಲಿ ತೊಳ್ಕೊಬೇಕಾಯ್ತು, ತೊಳೆದಿಲ್ಲ. ಸೊ ಅರ್ಜೆಂಟ್ಗೆ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಹಾಗೆ ಇಟ್ಟಿದ್ದೀನಿ. ಒಂದು ದಿವಸ ಅದನ್ನ ಎಲ್ಲ ಕ್ಲೀನ್ ಮಾಡಿ ಒಂದು ಸಲ ಇಟ್ಕೋಬೇಕು. ಇನ್ನೊಂದು ದೊಡ್ಡ ಬಾಕ್ಸ್ಗೆ ಕ್ಯಾಪ್ಸಿಕಮ್ ಕೂಡ ಹಾಕ್ಕೊತಾ ಇದ್ದೀನಿ. ಇದು ಜಾಸ್ತಿ ಗಾಳಿ ಎಲ್ಲ ಆಡದೇ ಇದ್ದರೆ ಬೆಟರ್, ಏನಕ್ಕಂದರೆ ಬೇಗ ಕೊಳ್ತೋಗುತ್ತೆ ಇವೆಲ್ಲ ಸಾಫ್ಟ್ ವೆಜಿಟೇಬಲ್ಸು. ನೋಡಿ, ಈ ಥರ ಸೆಟ್ ಸೆಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಜೋಡಿಸ್ತಾ ಇದ್ದೀನಿ ಒನ್ ಬೈ ಒನ್ನು. ನಮ್ಮ ಮನೇಲಿ ಒಂದೊಂದು ಕೆ ಜಿ ಮೇಲೆ ತೊಗೊಂಬರ್ತೀವಿ. ಏನಕ್ಕಂದರೆ ನಾವು ಟೆನ್ ಮೆಂಬರ್ಸ್ ಇರೋದ್ರಿಂದ ಒಂದೊಂದು ಟೈಮ್ ಮಾಡಿದ್ರೂ ನಾವು ಒಂದು ಅರ್ಧ ಕೆ ಜಿ ಮುಕ್ಕಾಲು ಕೆ ಜಿ ಮೇಲೆ ಹಾಕಬೇಕಾಗುತ್ತೆ ತರಕಾರಿಗಳು, ಅಷ್ಟು ಬೇಕಾಗುತ್ತೆ ನಮಗೆ. ಸೊ ನಮ್ಮ ಮನೇಲಿ ನಮ್ಮ ಯಜಮಾನರು ಸ್ವಲ್ಪ ಜಾಸ್ತಿ ಜಾಸ್ತಿನೇ ತರಕಾರಿಗಳನ್ನ ತೊಗೊಂಬರ್ತಾರೆ. ಒಂದೊಂದು ಹದಿನೈದು ದಿವಸಕ್ಕೆ ನಾವು ತರಕಾರಿಗಳನ್ನ ತೊಗೊಂಬರ್ತೀವಿ, ಅಷ್ಟು ಖರ್ಚು ಬೇಕಾಗುತ್ತೆ ನಮ್ಮ ಮನೆಗೆ ತರಕಾರಿಗಳು. ಇದೆಲ್ಲ ಬಂದು ದೊಡ್ಡ ದೊಡ್ಡ ತರಕಾರಿಗಳನ್ನ ಕವರಲ್ಲಿ ಕಟ್ಟಿದೆ. ನೆಕ್ಸ್ಟ್ ಟೈಮ್ ಪೌಚು ತರಿಸ್ಬೇಕು, ತರಿಸಿಲ್ಲ, ಅದು ಹಾಕಿಬಿಟ್ಟು ಮೇಂಟೈನ್ ಮಾಡಬೇಕು. ಶಾಪಲ್ಲೆಲ್ಲ ನೋಡಿದ್ದೀನಿ, ತುಂಬಾ ಚೆನ್ನಾಗಿದೆ. ಬಟ್ ಇಷ್ಟು ದೊಡ್ಡ ದೊಡ್ಡ ಇಡಿಸುತ್ತೋ ಏನೋ ಗೊತ್ತಿಲ್ಲ, ಒಂದು ಸಲ ತರಿಸಿ ಮೇಂಟೈನ್ ಮಾಡಬೇಕು. ಮತ್ತು ನೋಡ್ತಾ ಇದ್ದಿಲ್ಲ ಎಷ್ಟು ಚೆನ್ನಾಗಿದೆ. ಇದು ಬಂದುಬಿಟ್ಟು ಒಂದಲ್ಗ ಡೈಲಿ ನನ್ನ ಮಕ್ಕಳಿಗೆ ಹನಿ ಜೊತೆ ಕೊಡ್ತೀನಿ, ನೀವು ಕೂಡ ಕೊಡಿ, ತುಂಬ ಒಳ್ಳೆಯದು, ಮೆದುಳು ಇಂಪ್ರೂವ್ಮೆಂಟ್ಗೆ ತುಂಬ ಇದೆ. ಮತ್ತು ಟೊಮೆಟೊನೂ ಕೂಡ ಒಂದು ದೊಡ್ಡ ಬುಟ್ಟಿಗೆ ಹಾಕಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಡ್ತೀವಿ, ಈಚೆ ಇಟ್ಟಷ್ಟು ಕೊಳ್ತೋಗುತ್ತೆ. ಸೊ ಅದರಿಂದ ಅದನ್ನು ಒಂದು ಬಾಕ್ಸಿಗೆ ಹಾಕ್ಬಿಟ್ಟು ಎತ್ತಿಕ್ಬಿಡ್ತೀವಿ. ಅದಾದಮೇಲೆ ರೆಗ್ಯುಲರ್ ಗೊತ್ತಲ್ಲ ಎಲ್ಲರೂ, ಟೊಮೊಟೊ ಸಾಸು ಅದು ಇದು ಎಲ್ಲ. ಆಮೇಲೆ ಐಸ್ ಕ್ರೀಮ್ ಇತ್ತು, ಅದು ಕೂಡ ಎಲ್ಲ ಫ್ರಿಜ್ಜಲ್ಲಿ ಮುಂಚೆನೇ ಎತ್ತಿಕ್ಬಿಟ್ಟಿದೆ, butter, ice cream, milk powder ಹಾಗೆ ಹೀಗೆ ಅಂತ. ಸೊ ನಿಮಗೂ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಕೆಳಗಡೆ ಇರೋ ಬೆಲ್ ಐಟಮ್ನ ಒತ್ತಿ ಅಂತ ಹೇಳ್ಕೊತ ಶುಭರಾತ್ರಿ.